ಮಾರ್ಚ್ ಒಂದನೇ ತಾರೀಕು ವಾರ್ಷಿಕ ಪರೀಕ್ಷೆ ಸ್ಟಾರ್ಟ್ ಆಗ್ತಾ ಇದೆ. ಇನ್ನೂ ಸಹ ನಾನು ಏನು ಓದೇ ಇಲ್ಲ, ಹೇಗಾದರೂ ಮಾಡಿ ನಾನು ಪಾಸ್ ಆಗಬೇಕು, ಇಲ್ಲಪ್ಪ ನಾನು ಸ್ಕೋರ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೀರಲ್ಲ, ಯಾರು ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳಿಂದ ಬಳಲ್ತಾ ಇದ್ದೀರಾ, ಕಷ್ಟಪಡ್ತಾ ಇದ್ದೀರಾ, ಓದ್ಬೇಕು ಅನ್ಕೊಳ್ತಿದ್ದೀರಾ, ಆದರೆ ಆಗ್ತಾ ಇಲ್ಲ, ಸಂಪೂರ್ಣವಾಗಿರ್ತಕ್ಕಂಥ ಈ ಒಂದು ಗೈಡೆನ್ಸನ್ನು ಇಲ್ಲಿ ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನೋಡಿದ ತಕ್ಷಣ ಒಂದು ಟೈಮ್ ಟೇಬಲನ್ನು ಹೇಳ್ತಾ ಇದ್ದೇನೆ, ಒಂದು ಮೆಥಡನ್ನು ಹೇಳ್ತಾ ಇದ್ದೇನೆ, ಯಾವ ರೀತಿ ಓದಬೇಕು, ಯಾವ ರೀತಿ ನೆನ್ಪಿಟ್ಕೊಳ್ಬೇಕಂತ. ಮೋಸ್ಟ್ಲಿ ಆಲ್ ಆಫ್ ಸ್ಟೂಡೆಂಟ್ ಏನು ಮಾಡ್ತಾರೆ ಅಂತಂದರೆ ಓದಿದ್ದನ್ನು ನೆನ್ಪಿಟ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಈ ಒಂದು ಎರಡು ಮೂರು ನಾಲ್ಕು ದಿನದಲ್ಲಿ ಯಾವ ರೀತಿ ಓದಿದ್ದನ್ನು ನೆನ್ಪಿಟ್ಟುಕೊಂಡು ಒಳ್ಳೆ ಅಂಕಗಳನ್ನು ಗಳಿಸುವಂತಹ ಮೆಥಡ್ ಬೇಕಿದ್ರೆ ಈ ಒಂದು ವಿಡಿಯೋನ ನೋಡ್ಬೇಕು. ಬೇಕಂತಂದ್ರೆ ನೋಡಿ ನೋಡ್ತೀರಾ. ಹಾಗಿದ್ರೆ ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal ಎಜುಕೇಶನ್ ಚಾನಲ್. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ. ನಮ್ಮ ಚ telegram channel ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸನ್ನು ನಾನು ಹಾಕ್ತಾ ಇದ್ದೇನೆ, ಅಲ್ಲಿ ಹೋಗಿ ನೀವೆಲ್ಲ ಪಿ ಡಿ ಎಫ್ ನೋಟ್ಸನ್ನು ತೆಗೆದುಕೊಳ್ಬೋದು. ಈಗ ಇರ್ತಕ್ಕಂಥ ಸಬ್ಜೆಕ್ಟ್ ಆರು ಸಬ್ಜೆಕ್ಟ್ ಇದೆ. ಆರು ಸಬ್ಜೆಕ್ಟನ್ನು ನಾಲ್ಕು ದಿನದಲ್ಲಿ ಹೇಗಾದರೂ ಮಾಡಿ ಬೇಗ ಅಂದರೆ ಬೇಗ ಕವರ್ ಮಾಡಬೇಕು. ಈಗ ನೋಡಿ, ಮೊದಲು ಎಲ್ಲ ನಾಲ್ಕು ದಿನದಲ್ಲಿ ಸ್ಟ್ರೆಸ್ ಇರುತ್ತೆ. ಮೊದಲು ಏನಿರುತ್ತೆ, ಸ್ಟ್ರೆಸ್ ಇರುತ್ತೆ. ಓದ್ಬೇಕಂತಂದರೆ ತುಂಬ ಅದು ಓದಿಲ್ಲ, ಇದು ಓದಿಲ್ಲ. ಈಗ ಒಂದು ಸಬ್ಜೆಕ್ಟನ್ನು ಹಿಡ್ಕೊಳ್ತೀರಾ, ಒಂದು ಸಬ್ಜೆಕ್ಟನ್ನು ಓದಲಿಕ್ಕೆ ತೊಗೊಳ್ತೀರಾ, ಏ ಇದನ್ನು ಓದಿದ್ದ ಒಂದು ಪ್ಯಾರ ಓದಿರ್ತೀರಾ, ಏ ಆ ಸಿಲೆಬಸ್ ಇದು ಕಂಪ್ಲೀಟ್ ಕಂಪ್ಲೀಟ್ ಆಗಿಲ್ಲ, ಈ ಸಿಲೆಬಸ್ ಕಂಪ್ಲೀಟ್ ಆಗಿಲ್ಲ, ಇದನ್ನು ತೊಗೊಳ್ಳು ಅದನ್ನು ತಗೊಳ್ಳು, ಏನೂ ಮಾಡಬೇಡಿ. ಲಿಟ್ರಲಿ ಒಂದು ಟೈಮ್ ಟೇಬಲನ್ನು ಹಾಕೊಳ್ಳಿ. ಒಂದು ಟೈಮ್ ಟೇಬಲನ್ನು ಯಾವ ರೀತಿ ಒಂದು ಎಕ್ಸಾಂಪಲನ್ನು ಕೊಡ್ತಾ ಇದ್ದೇನೆ. ಏನು ಮಾಡಬೇಕಪ್ಪ ಅಂತಂದರೆ, ಈಗ ನೋಡಿ, ಎಲ್ಲ ನಾಲ್ಕು ದಿನದಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕ ತೆಗಿಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ವರ್ಷ ಪೂರ್ತಿ ಓದಿದ್ರೂ ಸಹ ಎಂಬತ್ತಕ್ಕೆ ಎಂಬತ್ತು ಅಂಕ ತೆಗೆಯುವಂತಹ ಕೆಲವೊಂದಿಷ್ಟು ಒಂದು ಎರಡು ಅಂಕ ಕಟ್ಟಾಗುವಂಥ ಸಾಧ್ಯತೆ ಇರುತ್ತೆ. ಸೊ ಈ ನಾಲ್ಕು ದಿನದಲ್ಲಿ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಮಿನಿಮಮ್ ಐವತ್ತು ಅಂಕಕ್ಕಾದ್ರೂ ಟಾರ್ಗೆಟನ್ನು ಹಾಕೋಣ, ಐವತ್ತು ಅಂಕಕ್ಕೆ ಟಾರ್ಗೆಟನ್ನು ಹಾಕೋಣ. ಇಲ್ಲಿ ನೋಡಿ, ನಾನು ಆಲ್ರೆಡಿ ಏಳು ದಿನದಲ್ಲಿ ಯಾವ ರೀತಿ ಸ್ಟಡಿಯನ್ನು ಮಾಡೋದು ಅಂತ ಹೇಳಿದ್ದೆ. ಈಗ ಏಳು ದಿನ ಹೋಗ್ಬಿಡ್ತು, ಎಲ್ಲ ಸ್ಟಡಿ ಮಾಡಿದ್ರೆ ಅಂತ ಭಾವಿಸ್ತಾ ಇದ್ದೇನೆ. ಇಲ್ಲಿ ಒಂದನೇ ಮೆಥಡ್ ಏನು ಮಾಡ್ಬೇಕಂದ್ರೆ, ಸ್ಟ್ರೆಸ್ ಇರುತ್ತೆ, ಮೊದಲು ಸ್ಟ್ರೆಸ್ ಇರುತ್ತೆ. ಐದು ನಿಮಿಷ ಕುತ್ಕೊಳ್ಳಿ, ಫಸ್ಟ್ ಕುತ್ಕೊಳ್ಳಿ, ಓದೋದಕ್ಕಿಂತ ಪೂರ್ವದಲ್ಲಿ ಕುತ್ಕೊಳ್ಳಿ. ಕುತ್ಕೊಂಡ್ಬಿಟ್ಟು ಕಣ್ಣು ಮುಚ್ಚಿ ನಿಮ್ಮ ಒಂದು ಶ್ವಾಸವನ್ನು ಗಮನಿಸಿ. ಫಸ್ಟು ಒಂದು ಎರಡರಿಂದ ಮೂರು ನಿಮಿಷ ಈ ಕೆಲಸವನ್ನು ಮಾಡಿ. ಅಂದರೆ ಮೈಂಡ್ ಶಾಂತವಾಗುತ್ತೆ, ಕಾನ್ಸಂಟ್ರೇಷನ್ ಮಾಡಿ ಕಾಂಟ್ರ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ನಿಮಗೆ ಅವಕ್ ಅವಕಾಶ ಸಿಗುತ್ತೆ, ಅನುಕೂಲ ಆಗುತ್ತೆ. ಸೊ ಹೀಗಾಗಿ ಒಂದು ಎರಡರಿಂದ ಮೂರು ನಿಮಿಷ ಮೆಡಿಟೇಷನನ್ನು ಮಾಡಿ. ಮೆಡಿಟೇಷನ್ ಯಾವ ರೀತಿ ಮಾಡ್ಬೇಕಂತ ಹೇಳಿದ್ದೀನಿ. ಇದಾದ ನಂತರ ಮಿನಿಮಮ್ ಈ ನಾಲ್ಕು ದಿನದಲ್ಲಿ ಮಿನಿಮಮ್ ಏಳು ಗಂಟೆ ಆದರೂ ಓದಲೇಬೇಕು. ಮಿನಿಮಮ್ ಏಳು ಗಂಟೆ ಆದರೂ ಓದಲೇಬೇಕು. ಏಳು ಗಂಟೆ ಓದಬೇಕು. ಯಾವ ರೀತಿ ಓದಬೇಕು? ಬ್ಲೂ ಪ್ರಿಂಟ್ ಪ್ರಕಾರ ಓದಬೇಕು. ನಾನು ಕಳೆದ ಒಂದು ವಿಡಿಯೋದಲ್ಲೂ ಸಹ ಹೇಳಿದ್ದೆ, ಬ್ಲೂ ಪ್ರಿಂಟ್ ಪ್ರಕಾರ ಓದಿ. ಕೇವಲ ನಾಲ್ಕರಿಂದ ಐದು ಚಾಪ್ಟರ್. ಈಗ ನಾಲ್ಕರಿಂದ ಐದು ಚಾಪ್ಟರ್ ಅಂತ ಓದುವಂಥ ಅವಶ್ಯಕತೆ ಇಲ್ಲ. ಕೇವಲ ಎರಡೆರಡು ಚಾಪ್ಟರ್ನ ಓದೋಣ, ಎರಡೆರಡು ಚಾಪ್ಟರ್ನ ಓದ್ಬಿಡೋಣ. ಎರಡೇ ಎರಡು ಚಾಪ್ಟರ್, ಮೂರೇ ಮೂರು ಚಾಪ್ಟರನ್ನು ಓದೋದು ನಾವು ಬೇಗ ಅಂದರೆ ಬೇಗ ಸ್ಕೋರನ್ನು ಮಾಡಲಿ.
ಈಗ ಬ್ಲೂ ಪ್ರಿಂಟ್ ಪ್ರಕಾರ ಕೇವಲ ಎರಡೇ ಎರಡು ದಿನ, ಬಹಳ ಏನು ಟೈಮ್ ಏನು ಬೇಕಿಲ್ಲ, ಎರಡು ದಿನ. ನೋಡಿ ಇಲ್ಲಿ ನಾನು ಹಾಕಿದ್ದೇನೆ, ಸ್ವಲ್ಪ ನೋಡ್ತಾ ಹೋಗೋಣ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಬ ಎರಡು ಸಾವಿರದ ಇಪ್ಪತ್ನಾಲ್ಕರ ನೀಲಿ ನಕ್ಷೆ ಪ್ರಕಾರ ಈ ಕೆಳಗಿನ ವಿಷಯಗಳನ್ನು ನಾನು ಹೇಳಿದ ಪಾಠಗಳನ್ನು ಓದಬೇಕಷ್ಟೇ. ಈ ಕೆಳ ಈ ಕೆಳಗಡೆ ಏನಿದೆಯಲ್ಲ ಆ ಪಾಠಗಳನ್ನ ಓದಬೇಕು. ಐವತ್ತಕ್ಕಿಂತ ಹೆಚ್ಚು ಅಂಕ ಪಡೆಯಬೇಕಂತಂದರೆ ಈ ಒಂದು ಮೆಥಡನ್ನು ನೀವು ಫಾಲೋ ಮಾಡಬೇಕು. ಈಗ ಮೊದಲನೇದಾಗಿ ರಾಜ್ಯಶಾಸ್ತ್ರ ಎಕ್ಸಾಮ್ ಇದೆ ಅಂತ ಇಟ್ಕೊಳ್ಳೋಣ. ರಾಜ್ಯಶಾಸ್ತ್ರ ಎಕ್ಸಾಮಲ್ಲಿ ಕೇವಲ ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯ, ಏಳನೇ ಅಧ್ಯಾಯ, ಒಂದು ಎರಡು ಏಳು ಅಥವಾ ಈ ಏಳನೇ ಅಧ್ಯಾಯ ಆದರೂ ಓದಿ, ಎಂಟನೇ ಅಧ್ಯಾಯ ಆದರೂ ಓದಿ. ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಎಮ್ ಸಿ ಕ್ಯೂ ಬಿಟ್ಟ ಸ್ಥಳ ಹೊಂದಿಸಿ ಬರೀರಿ, ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ ಎಲ್ಲ ಸೇರಿ ಐವತ್ತು ಪ್ಲಸ್ ಆಗುತ್ತೆ. ನೀವು ಬ್ಲೂ ಪ್ರಿಂಟನ್ನು ಬೇಕಂತಂದರೆ ಒಂದ್ಸಲ ಚೆಕ್ ಮಾಡಿ ನೋಡಿ. ಈಗ ಸಮಾಜಶಾಸ್ತ್ರ, ಸಮಾಜಶಾಸ್ತ್ರದಲ್ಲಿ ಒಂದು ಮತ್ತು ಎರಡನೇ ಅಧ್ಯಾಯವನ್ನು ಓದೋದು ಅಷ್ಟೇ. ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯ ಮುಗಿದೋಯ್ತು. ಅಲ್ಲಿಗೆ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ, ಇಲ್ಲಿ ಹತ್ತು ಅಂಕದ ಪ್ರಶ್ನೆ, ಈ ಒಂದು ಚಾಪ್ಟರ್ನಲ್ಲಿ ಹತ್ತು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆ, ಇಲ್ಲಿ ಐದು ಅಂಕದ ಪ್ರಶ್ನೆ ಮುಗಿದು ಹೋಯ್ತು. ನಲವತ್ತು ಅಂಕ ಸಿಕ್ಬಿಡ್ತಲ್ಲಿ ಆರಾಮಾಗಿ. ಒಂದು ಅಂಕದ, ಎರಡು ಅಂಕದ ಪ್ರಶ್ನೆ ಎಲ್ಲ ಇದೆ. ಈ ಒಂದು ಸಮಾಜಶಾಸ್ತ್ರ ಮುಗೀತು. ಸಮಾಜಶಾಸ್ತ್ರ ಓದೋ ಮೆಥಡ್ ಸಿಂಪಲ್ ಆಗಿರ್ತಕ್ಕಂಥದ್ದು ಇಷ್ಟ, ಇದಿಷ್ಟ ಆಯಿತು. ಹಾಗಿದ್ರೆ ಭೂಗೋಳಶಾಸ್ತ್ರ ಆರನೇ ಚಾಪ್ಟರ್, ಎಂಟನೇ ಚಾಪ್ಟರ್, ಹದಿಮೂರನೇ ಚಾಪ್ಟರ್. ಹದಿಮೂರನೇ ಚಾಪ್ಟರಲ್ಲಿ ಹತ್ತು ಅಂಕದ ಒಂದು ಪ್ರಶ್ನೆ ಇದೆ. ಆರನೇ ಚಾಪ್ಟರ್ ಮತ್ತು ಎಂಟನೇ ಚಾಪ್ಟರಲ್ಲಿ ಐದು ಐದು ಅಂಕದ ಎರಡೆರಡು ಪ್ರಶ್ನೆ ಇದೆ. ಅದನ್ನು ಓದ್ಬಿಟ್ರೆ ಮುಗಿದೋಯ್ತು. ಆ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಎಲ್ಲ ಕವರ್ ಆಗುತ್ತೆ. ಜಸ್ಟ್ ಇದು ಪಾಸಿಂಗ್ ಆಗಿ ಇದು ಮಿನಿಮಮ್ ನಲವತ್ತರಿಂದ ನಲವತ್ತೈದು ಸ್ಕೋರ್ ಆದರೂ ಭೂಗೋಳಶಾಸ್ತ್ರದಲ್ಲಿ ಮಾಡ್ಬೋದು, ಈಸಿ ಇರ್ತಕ್ಕಂಥದ್ದು. ಹಾಗೆ ಇನ್ನು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ನೋಡಿ, ಸೂಕ್ಷ್ಮ ಅರ್ಥಶಾಸ್ತ್ರ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯ, ಸಮಗ್ರ ಅರ್ಥಶಾಸ್ತ್ರದಲ್ಲಿ ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯ ಮುಗಿದೋಯ್ತು. ಇದನ್ನಿಷ್ಟನ್ನೇ ಓದೋದು ಆರಾಮಾಗಿ ಮಾರ್ಕ್ಸ್ ಅಂತೂ ಸಿಕ್ಕೇ ಸಿಗುತ್ತೆ. ಮೂವತ್ತೈದರಿಂದ ನಲ್ವತ್ತು ಮಾರ್ಕ್ಸ್ ಸಿಗುತ್ತೆ. ನೀವು ಬೇಕಂತಂದರೆ ಬ್ಲೂ ಪ್ರಿಂಟ್ ಪ್ರಕಾರ ನೋಡಿ, ಅದರಲ್ಲೂ ಎಮ್ ಸಿ ಕ್ಯೂ ಪ್ರಶ್ನೆ ಇದೆ, ಎಲ್ಲ ಕ್ವೆಶನ್ನ ಇಲ್ಲಿ ಕವರ್ ಆಗ್ತಾ ಇದೆ. ಇನ್ನು ವ್ಯವಹಾರ ಅಧ್ಯಯನದಲ್ಲಿ ವ್ಯವಹಾರ ಅಧ್ಯಯನ ಓದೋದು, ವ್ಯವಹಾರ ಅಧ್ಯಯನ ಒಂದನೇ ಅಧ್ಯಾಯವನ್ನು ಓದೋದು ಕಡ್ಡಾಯವಾಗಿ ಓದಬೇಕು. ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯ ನೋಡಿ, ಒಂದು ಎರಡು ಮೂರನೇ ಮೂರು ಅಧ್ಯಾಯ, ಈ ಎಲ್ಲ ಅಧ್ಯಾಯಗಳನ್ನು ಒಂದು ಎರಡು ಮೂರು ಓದಿದರೆ ಇಲ್ಲಿ ಎಂಟು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ ಕವರ್ ಆಗ್ತಾ ಇದೆ. ಎಮ್ ಸಿ ಕ್ಯೂ ಹೊಂದಿಸಿ ಬರೀರಿ, ಎಲ್ಲ ಪ್ರಶ್ನೆ ಇಲ್ಲಿ ಈ ಒಂದು ನಾನು ಹೇಳ್ತೇನಲ್ಲ ಒಂದು ಎರಡು ಮೂರನೇ ಅಧ್ಯಾಯದಲ್ಲಿ ಕವರ್ ಆಗ್ತಾ ಇದೆ. ಜಸ್ಟ್ ಪಾಸಿಂಗ್ ಮಾರ್ಕ್ಸ್ ಮೂವತ್ತೈದರಿಂದ ನಲ್ವತ್ತು ಸಿಕ್ಕೇ ಸಿಗುತ್ತೆ. ಇದನ್ನಿಷ್ಟು ಓದಬೇಕು. ಇಂಗ್ಲೀಷಲ್ಲಿ ಒಂದು ಎರಡು ಮೂರನೇ ಅಧ್ಯಾಯ, ಒಂದನೇ ಅಧ್ಯಾಯದಲ್ಲಿ ರೋಮಿಯೋ ಜೂಲಿಯಟ್ ಮೇಲೆ ಒಂದು ಕ್ವಶನ್, ಎರಡನೇ ಅಧ್ಯಾಯದಲ್ಲಿ ರೋ ಇದು ಟೂ ಡಿಯರ್ ಮೇಲೆ ಒಂದು ನಾಲ್ಕು ಅಂಕದ ಪ್ರಶ್ನೆ, ಒಂದು ಆರು ಅಂಕದ ಪ್ರಶ್ನೆ, ಮೂರನೇ ಅಧ್ಯಾಯದ ಮೇಲೆ ಒಂದು ಆರು ಅಂಕದ ಪ್ರಶ್ನೆ ಫಿಕ್ಸ್. ಇದಿಷ್ಟಾಯಿತು. ಇದಿಷ್ಟನ್ನು ನೋಡಿದರೆ ಮುಗಿದೋಯ್ತು. ಇದಿಷ್ಟೇ ಸಿಂಪಲ್ ಆಗಿರ್ತಕ್ಕಂಥ, ಇದಿಷ್ಟು ನಾನು ಹೇಳಿರ್ತಕ್ಕಂಥ ಅಧ್ಯಾಯಗಳನ್ನು ನೀವು ಓದಿ, ಈ ಅಧ್ಯಾಯಗಳ ಒಂದು ನೋಟ್ಸ್ ಆಗಿರ್ಬೋದು ಎಲ್ಲವನ್ನ ನಾನು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ, ಅಲ್ಲಿ ಹೋಗಿ ನೋಡ್ಕೋಬೋದು.
ಇದೊಂದು ಸುಲಭ ಅವಕಾಶ. ಯಾವ ರೀತಿ ಎರಡರಿಂದ ಮೂರು ಚಾಪ್ಟರ್ನ ಓದೋದು, ನಾನು ಆಲ್ರೆಡಿ ಬ್ಲೂ ಪ್ರಿಂಟ್ ಮೇಲೆ ಒಂದು ವಿಡಿಯೋನ ಮಾಡಿದ್ದೇನೆ, ಬ್ಲೂ ಪ್ರಿಂಟ್ ಮೇಲೆ ಒಂದು ವಿಡಿಯೋ ಮಾಡಿದ್ದೇನೆ. ಎಲ್ಲ ಬ್ಲೂ ಪ್ರಿಂಟ್ ಈಗ ನೋಡಿ, ಸಮಾಜಶಾಸ್ತ್ರದಲ್ಲಿ, ರಾಜ್ಯಶಾಸ್ತ್ರದಲ್ಲಿ, ಭೂಗೋಳಶಾಸ್ತ್ರದಲ್ಲಿ, ವ್ಯವಹಾರ ಅಧ್ಯಯನದಲ್ಲಿ, ಅದೇ ರೀತಿಯಾಗಿ ಮತ್ತೆ ಇನ್ನು ಯಾವ್ಯಾವ ಸಬ್ಜೆಕ್ಟ್ ಇದೆಯಲ್ಲ ಎಲ್ಲ ಸಬ್ಜೆಕ್ಟ್ ಮೇಲೆ ನಾನು ಮಾಡಿದ್ದೇನೆ. ನೀವು ಎಕನಾಮಿಕ್ಸ್ ಮೇಲೆ, ಎಕನಾಮಿಕ್ಸಲ್ಲಿ ಹನ್ನೊಂದು ಅಧ್ಯಾಯ ಇದೆ, ಕೇವಲ ನಾನು ಐದು ಅಧ್ಯಾಯವನ್ನು ಕೊಟ್ಟಿದ್ದೇನೆ. ಈ ಎಲ್ಲವನ್ನ ತೆಗೆದು ಈಗ ನಾಲ್ಕು ದಿನ ಟೈಮ್ ಇದೆ, ಕೇವಲ ಮೂರೇ ಮೂರು ಅಧ್ಯಾಯವನ್ನು ತೆಗೆದುಕೊಳ್ಳೋದು. ಎಲ್ಲ ಸಬ್ಜೆಕ್ಟಲ್ಲಿ ಎರಡರಿಂದ ಮೂರು ಅಧ್ಯಾಯವನ್ನು ತೆಗೆದುಕೊಳ್ಳೋಣ, ಓದೋಣ. ಬ್ಲೂ ಪ್ರಿಂಟ್ ಪ್ರಕಾರ ಓದಿ, ಓದಿದ್ದನ್ನು ನೆನ್ಪಿಟ್ಕೊಳ್ಳೋದು ಯಾವ ರೀತಿ ಅಂತಂದರೆ ನಾನು ಹೇಳಿದೆ, ಫಸ್ಟೇ ಹೇಳಿಬಿಟ್ಟೆ ನಾನು, ಮೆಡಿಟೇಷನನ್ನು ಮಾಡಿ. ಮೆಡಿಟೇಷನ್ ಮಾಡಿದರೆ ಸ್ವಲ್ಪ ಓದಿದ್ದನ್ನು ನೆನ್ಪಿಟ್ಕೊಳ್ಳಿಕ್ಕೆ ಅವಕಾಶ ಸಿಗುತ್ತೆ. ಆದಷ್ಟು ಫೋನನ್ನು ದೂರ ಇಟ್ಬಿಡಿ. ಫೋನ್ ನೀವು ಓದಕ್ಕೆ ಕುಂತಾಗ ಫೋನ್ ನಿಮ್ಮ ಪಕ್ಕದಲ್ಲಿ ಇರಬಾರ್ದು, ಅದು ಡಿಸ್ಟ್ರಾಕ್ಟ್ ಆಗುತ್ತೆ. ಮತ್ತೆ ಅದೇ ರೀಲ್ಸ್, ಅದೇ ಇನ್ಸ್ಟಾಗ್ರಾಮ್, ಅದೇ ಯೂಟ್ಯೂಬ್ ಏನೇನೋ ನೋಡಲಿಕ್ಕೆ ಅದು ಹಚ್ಚುತ್ತೆ. ಸೊ ಹೀಗಾಗಿ ನೋಡಿ, ನಾಲ್ಕು ದಿನ ಟೈಮ್ ಇದೆ, ಹೇಗಾದರೂ ಮಾಡಿ ಓದಲೇಬೇಕು, ಹೇಗಾದರೂ ಮಾಡಿ ನಾವು ಸ್ಕೋರ್ ಮಾಡಲೇಬೇಕು. ಮಿನಿಮಮ್ ಎಂಬತ್ತಕ್ಕೆ ಎಂಬತ್ತು ಎಪ್ಪತ್ತೈದು ಅಂಕರು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಾರೆ ಕೇವಲ ಒಂದು ಮೂವತ್ತರಿಂದ ನಲವತ್ತು ಐವತ್ತು ಮಾರ್ಕ್ಸ್ ಆದರೂ ಮಾಡೋಣ. ಸೊ ಹೀಗಾಗಿ ನಾಲ್ಕು ದಿನ ಟೈಮ್ ಇದೆ. ಇವತ್ತಿಂದಲೇ ಈ ಈ ವಿಡಿಯೋ ನೋಡಿದ ತಕ್ಷಣವೇ ನೀವು ಓದಲಿಕ್ಕೆ ಪ್ರಾರಂಭ ಮಾಡಿ. ಓದಬೇಕು, ಮಿನಿಮಮ್ ಲಿಟ್ರಲಿ ಓದಬೇಕು. ಮೊದಲು ಕನ್ನಡ ಎಕ್ಸಾಮ್ ಇದೆ, ಮತ್ತು ಹಾಗೆ ಹಾಗೆ ಒಂದೆರಡು ದಿನ ಮೂರು ದಿನ ಈ ರೀತಿ ಗ್ಯಾಪ್ ಸಿಕ್ಕೇ ಸಿಗುತ್ತೆ. ಹೀಗಾಗಿ ಈ ಎಲ್ಲ ಸಬ್ಜೆಕ್ಟನ್ನು ಓದೋದಕ್ಕಿಂತ ಮುಂಚೆ ಕನ್ನಡವನ್ನು ತೆಗೆದುಕೊಳ್ಳಿ. ನೆಕ್ಸ್ಟ್ ಯಾವ ಎಕ್ಸಾಮ್ ಇದೆ ಈ ರೀತಿಯಾಗಿರ್ತಕ್ಕಂಥ ಒಂದು ಮೊದಲು ಕನ್ನಡ ಇದೆ, ನಂತರ ರಾಜ್ಯಶಾಸ್ತ್ರ ಇದೆ, ಅದರ ನಂತರ ಇತಿಹಾಸ, ಈ ರೀತಿ ಎಕ್ಸಾಮನ್ನು ಇದೆ. ಓದಿ, ಕನ್ನಡವನ್ನು ತೆಗೆದುಕೊಳ್ಳಿ, ರಾಜ್ಯಶಾಸ್ತ್ರವನ್ನು ಓದಿ. ಕನ್ನಡದಲ್ಲಿ ಇಂಪಾರ್ಟೆಂಟ್ ಕ್ವಶನನ್ನು ಕೊಟ್ಟಿದ್ದೇನೆ, ರಾಜ್ಯಶಾಸ್ತ್ರದಲ್ಲಿ ಯಾವ ರೀತಿ ಇಂಪಾರ್ಟೆಂಟ್ ಕ್ವಶನನ್ನು ಕೊಟ್ಟಿದ್ದೇನೆ ಅದೇ ರೀತಿ ಬ್ಲೂ ಪ್ರಿಂಟ್ ಪ್ರಕಾರ ಕೊಟ್ಟಿದ್ದೇನೆ, ಎಲ್ಲವನ್ನ ಕೊಟ್ಟಿದ್ದೇನೆ. ಚಾನಲಲ್ಲಿದೆ, ಹೋಗಿ ಜಸ್ಟ್ ಚೆಕ್ ಮಾಡಿ ನೋಡಿ, ನಿಮಗೆ ಅನುಕೂಲ.